ಶಾಂತ, ಸೇಮ್ ಸೇಮ್ ಹಂಗೆ ಕಾಣಕತ್ತಿ ನೋಡು.
ಹೆಂಗ್ರಿ?
ಸಾಕ್ಷಾತ್ ನೂಲಿ ಎಳಿ ಆ ಕಡೆ ತೆಗಿಯಂಗಿಲ್ಲ, ಈ ಕಡೆ ಹಾಕಂಗಿಲ್ಲ ನೋಡು. ಸಾಕ್ಷಾತ್ ಹಂಗ ಕಾಣಕತ್ತೀಯ, ನನಗ ವಿಚಿತ್ರ ಆಗಾಕತ್ತತಿ.
ಹೆಂಗ್ರಿ?
ಸಸಿ ಪವಿತ್ರ, ಪವಿತ್ರ ಈಗ ಹೆಂಗ್ ಕಾಣತ್ತಾಳ ಹೇಳು? ಸೇಮ್ ಹಂಗ ಕಾಣಕತ್ತಿಲ್ಲ.
ಇಲ್ಲಡ, ಏನು ಎತ್ತ ಅಂತ ಹೇಳಿಲ್ಲ ಅಂದ್ರೆ ತಲಿನ ಹೊಡಿತೀನಿ. ಈಗ ಮತ್ತೆ ನನ್ನ ತಲೆ ಕೆಡ್ತಂದ್ರ ತಗ ಎದ್ದೋಗ್ರಿ, ಏನಾರು ಕೆಲಸ ಇದ್ರೆ ಮಾಡ್ಕೋಗ್ರಿ. ಎದಕ್ ಕುಂತ ತಲೆ ಹಿಡ್ಸಾಕತ್ತೀರಿ ಇಲ್ಲಿ?
ನಿನ್ನವನ ಏನ ಸೇಮ್ ಹಂಗ ಕಾಣಕತ್ತಿದ್ಯಲ್ಲ, ಅದನ್ನ ಹೇಳಿದೆ. ಸಾಕ್ಷಾತ್ ಸಾಕ್ಷಾತ್ ಸೇಮ್ ಸೇಮ್ ಹಂಗೆ ಕಾಣಕತ್ತಿ.
ಹ್ಮ್ ಹೆಂಗ ಹೇಳ್ರಿ?
ಮೊನ್ನೆ ಅದೇ ಮೊದ್ಲು ನೀ ಹೊಸ್ದಾಗಿ ಮದುವೆ ಆಗಿ ಬಂದಾಗ ನಮ್ಮ ಮನ್ಯಾಗ
ಹಾ ಏನ್ರಿ ಅದು ಸಾಕ್ಷಾತ್ ಹಂಗ ಕಾಣಕತ್ತಿರದ? ಒಂಚೂರ್ ಬಾಯ್ ಬಿಡ್ರಿ. ಏನ್ರಿ ನಮ್ಮ ಮನ್ಯಾಗ?
ಅದಲ್ಲಿ ನೀವು ಹೊಸ್ದಾಗಿ ಮದುವೆ ಆಗಿ ಬಂದಾಗ ಅಲ್ಲೇ ಮೂಲೆಯಾಗಿತ್ತಲ್ಲ ನೀಲಿ ಡ್ರಮ್, ಸೇಮ್ ಹಂಗ ಕಾಣಕತ್ತಿ ನೋಡ್ಲೆ.
ಅಗೋ ಅಲ್ಲಿ ಮುಂದೆ ಕಾಣಕತ್ತಾವಲ್ಲ ಸಲಿಕಿ ಅಂತ ಹಲ್ಲ, ಓಸುನು ಒಂದೊಂದೊಂದೊಂದೊಂದೊಂದೊಂದೊಂದು ಉದುರ್ಬೇಕ, ಓಸು ಹೊಟ್ಯಾಗ ಹೋಗ್ಬೇಕ, ಹಂಗ ಹೊಡಿತೇನೆ ಮತ್ತೆ ತಲೆ ಕೆಡ್ತಂದ್ರ. ಇಲ್ಲಡ, ನನಗ್ ಮೊದ್ಲ ಹೊರಗ್ ಬಿಸ್ಲಾಗಿಂದ ಹೋಗಿ ಬಂದ್ ಸಾಕಾಗೈತಿ. ತಣ್ಣ ಕುಂದ್ರದಾದ್ರ ಕುಂದ್ರಿ, ಇಲ್ಲ ಹೋಗಿ ಒಂದ್ ತಾಸ್ ಮಕ್ಕೋರಿ, ಇಲ್ಲ ಹೊಲದ ಕಡೆ ಹೋರಿ, ಇಲ್ಲ ಗುಡಿ ಕಡೆ ಹೋರಿ. ಯಾವ್ದಕ್ ತಲೆ ಹಿಡ್ಸಾತಿರ್ರಿ ಒಟ್ ಕುಂತಾನೆ?
ಅಲ್ಲಿ ಸಿಟ್ಟ ಬಿಡು ಮರೆಯ.
ಓ ನಿಮ್ದಂಗ ಜಗಳ ಇರೋದ. ಅತ್ತಿ ಹಿಡಿ ಹಿಡಿ ಅತ್ತಿ.
ಅಲವಾ ಸೊಸಿ, ನೀನ್ ನನಗೆ ಹಿಂಗ ಅವಮಾನ ಮಾಡ್ಬೋದಾ? ಮನಿ ಯಜಮಾನ ನಾನಾ ಏನ್ ಆಕಿನ?
ನೀ ನಮ್ಮವ.
ಮತ್ ನೀ ರೊಕ್ಕ ಯಾರ ಕೈಯಾಗ ಕೊಡ್ಬೇಕು? ನನ್ ಕೈಯಾಗ ಕೊಡ್ಬೇಕು. ಅದನ್ ಬಿಟ್ಟು ಆಕಿ ಹಿಡಂಬಿ ಕೈಯಾಗ ಕೊಡಾತಿಯಲ್ಲ. ಐವತ್ತು ರೂಪಾಯಿ ಕೊಡಾಕ ಐನೂರು ಮಾತಾಡ್ತಾಳ ಆಕಿ, ಗೊತ್ತನ? ಆಕಿ ಕೈಯಾಗ ಕೊಡಾತಿ ನೀನು. ಮನಿ ಯಜಮಾನ ನಾನು, ನನ್ನ ಕೈಯಾಗ ಫಸ್ಟ್ ರೊಕ್ಕ ಕೊಡ್ಬೇಕು ನೀನು, ಗೊತ್ತೈತಿ? ಆ ರೊಕ್ಕ ತಂದ್ ಕೊಡವ, ಕೊಡವ ಇಲ್ಲ ಕೊಡವ ನೀನು.
ಹಾ ಕೊಡು, ಎಲ್ಲ ಕೊಡ್ಸವ, ಬಾರಿ ಕೊಡ್ಲಿ.
ಆಕಿ ಮಾತ್ ತಲೆ ಕೆಡ್ಸ್ಕೊಬಿಡವ ನೀ. ರೊಕ್ಕ ಮೇಲೆ, ರೊಕ್ಕ ಮೇಲೆ.
ತಗೋ ಮಾವ.
ಹ್ಮ್ ಈಗ ಈ ರೊಕ್ಕಕ್ಕೆ ಒಂದ್ ಬೆಲೆ ಬಂತು. ಸರಿ ಈ ಕಡೆ.
ಬಾಳ ಹಲ್ಕಿಸಿ ಬೇಡ್ರಿ, ಆಮ್ಯಾಗ ನೋಡು ಗಂಟ್ಲು ಹೋಗಿ ಸಿಕ್ಕೊಂಡಿತ್ತು. ಹ್ಮ್ ಯಾಕ ಆ ಯಾಕ ಈ ಅಟ್ಟಹಾಸದ ನಗು ಯಾಕ? ಏನನ್ನೋ ಸಾಧಿಸಿದ ಕಳೆ ನಿನ್ನ ಮುಖದಲ್ಲಿ ಕಾಣುತ್ತಿದೆಯಲ್ಲ.
ಹ್ಮ್ ಹೆಂಗ ನನ್ ಸುಸಿ ನನ್ ಕೈಯಾಗ ಕೊಟ್ಲು ರೊಕ್ಕನ. ತಗೋ ಇಡೀ ರೊಕ್ಕನ. ಹ್ಮ್ ರೊಕ್ಕನ ಜೋಪತ್ನಾಗಿ ತೆಗದಿಡ ಏನ?
ಆಕಿನೂ ಇದನ್ನ ಅಲ್ಲ ಮಾಡಿದ್ದ. ಆ ರೊಕ್ಕ ನಿಮ್ ಕೈಯಾಗಿಸ್ಕೊಂಡು ನೀವು ತಂದು ಕೊಡ್ಬೇಕಿತ್ತನ? ಏನೋ ದೊಡ್ಡ ನಿಮ್ದ ಅನ್ನಂಗ. ಅಲ್ಲ, ಒಟ್ಟ ಒಟ್ಟಿನ ತಾವು ಕಿಟ್ ಬೇಕಲ್ಲ ನಿಮಗ. ಚಂದಾಗಿ ಇರಂಗಿಲ್ಲ, ನಾ ಯಾಕಿರ್ಲಿ ಅಂತೀರಿ.
ಓಯ್, ಮನಿ ಯಜಮಾನನ್ ಕೈಯಾಗ ಕೊಡ್ಬೇಕು ನೋಡವಾ. ಇನ್ಮೇಲೆ ಏನೇ ರೊಕ್ಕದಿದ್ರು ನನ್ನ ಕೈಯಾಗ ಕೊಡು, ನಾ ಆಮೇಲೆ ಆಕಿ ಕೈಯಾಗ ಕೊಡ್ತೇನೆ ಏನ?
ಅಷ್ಟ್ ಮಾಡವ, ಇಬ್ರು ಕುಂತಿರ್ತೇವಲ್ಲ, ನಾನು ನನ್ನ ಕೈಯಾಗ ಕೊಡ್ಬೇಡ, ಅವ್ರ ಕೈಯಾಗೆ ಕೊಡ, ಅವ್ರು ನಾನು ಕೊಡ್ತಾರ. <laughs> ಕೊಂಕಣ ಸುತ್ತಿ ಮೈಲಾರಕ್ ಬರ್ತಾರ ಅಂತಾರಲ್ಲ, ಅದಿದೆ. ಹ್ಮ್ ಆತಪ್ಪ, ನಿಮ್ಮಿಬ್ಬರ ಜಗಳ ಹಂಗ ಇದ್ದಿದ್ದೆ. ಅತ್ತಿ ಇದಿಷ್ಟು ರೊಕ್ಕನು ಚಂದ ತೆಗಿಡತ್ತಿ. ಆಮೇಲೆ ಅತ್ತಿ ಇವ್ರು ಹೊಕ್ಕಿರ್ತಾರಲ್ಲ, ಇವ್ರ ಕೈಯಾಗ ಕೊಡ್ರತ್ತಿ ಬ್ಯಾಂಕಿಗೆ ಹಾಕಕ್ಕೆ. ಏನು ಇದಿಷ್ಟುನು ಈಕಿ ಯಾರೋ ಜ್ಯೋತಿ ಅಕೌಂಟಿಗೆ ಹಾಕಿಸ್ತೀರಾ ಏನು ನೀವು ಬೇರೆ ಇದು ಮಾಡ್ತೀರಾ ನೋಡ್ರಿ. ಒಟ್ಟಕ್ಕಿದೆ ಎರಡೂವರೆ ಲಕ್ಷ ರೂಪಾಯಿ ಏನು ಅವರು ಗಿರ್ಜಕ್ಕಾರ್ದ ಸಾಲ ತೀರ್ಸಾರಲ್ಲ, ಅದಷ್ಟು ಮುಗಿಯೋವರೆಗೂ ಒಂದು ಸ್ವಲ್ಪ ನೀವು ಅದನ್ನ ಜೋಡಿಸಿಟ್ಟು ಅವ್ರಿಗೆ ಕೊಟ್ಬಿಡ್ರಿ ಅತ್ತಿಯರೇ. ಹ್ಞೂ
ನೋಡವ ನನ್ ಸೊಸಿ, ಹೌದು ಅದು ಕರೆ ಬಿಡು. ಮತ್ತೆ ಮದ್ವೆ ಆಗಿ ಹೋಗಕ್ಕೆ ನೀ ಹೇಳೋದು ಬರಬ್ಬರಿನೇ ಐತಿ. ಅಲ್ಲೇ ನಿಮ್ ತಮ್ಮ ಹುಚ್ಚಲಿಂಗ ಯಾವಾಗ ಕೊಡ್ತಾನಂತ ರೊಕ್ಕನ? ಒಂದ್ ಎರಡು ತಿಂಗಳು ಅಂದಿದ್ದ ನೋಡ, ನೆನ್ಪಿಟ್ಕೋ. ಒಂದ್ ಬಡ್ಡಿ ಹಾಕಿ ಕೊಡೋಣ ರೊಕ್ಕನ ಕೈಗಡ ತಗೊಂಡ್ ಹಂಗ ಕೈಗಡ ಕೊಟ್ರೆ ಹೊರಗಾದ್ರೆ ಹಂಗ ಸಿಕ್ತಿತ್ತ ನಿಮ್ಗ? ನಾ ಹೇಳ್ತಾನಲ್ಲ, ಅವ್ರ ಬಡ್ಡಿ ಹಾಕಿ ಕೊಡ್ಬೇಕು ನೋಡವ ಏನ.
ಅಲ್ರಿ ನಿಮ್ದೊಂದು ಕತ್ತಿ ಅತ್ತಾಗ ಆತಾಗ ಹೊರಗಿನ ಮಂದಿಗೂ ಮನೆಯವ್ರಿಗೆ ಒಂದು ಹಾಕತ್ತೇನ, ಸುಮ್ಮನೆ ಇರ್ರಿ.
ಅಲ್ಲೇ ಇವ ಎರಡ್ ಮೂರ್ ತಿಂಗಳು ಬಿಟ್ಟು ರೊಕ್ಕ ಕೊಡು ಮಟ್ಟ ಬಂಗಾರ ರೇಟ್ ಹಂಗ ಇರ್ತದಂತ ಮಾಡಿ ಏನ? ನಾವ್ ಇಷ್ಟೊತ್ತಿಗೆ ಬಂಗಾರ ತಂದಿರ್ತಿದ್ವಿ ನನ್ನ ಮಗಳಿಗೆ ಏನ್ ಬೇಕದನ್ನ. ಅಲ್ಲಿ ಇದು ಮಾಡ್ಲಾರ್ದ ರೊಕ್ಕ ಕೊಟ್ಟಿದ್ದೌದಲ್ಲ ಇವಂಗ, ಮತ್ತೆ ಅದ್ರ ಮ್ಯಾಗಿಂದ ಹಾಕಿ ಕೊಡ್ಬೇಕಮ್ಮ. ಏ ಬಾರಿ ಬಿಡ ನಿಂದು.
ಅಯ್ಯೋ ಆತು ಬಿಡ್ರಿ, ಹೇಳ್ತೇನ ಆತ ಕತಿ ನಿಮ್ದೊಂದು ಅತ್ತಾಗ. ಇದನ್ನ ಜೋಡ್ಸಿಡತ್ತಿ. ಹ್ಞೂನವ, ಅದು ಆರು ಸಾವಿರ ರೂಪಾಯಿ ಆಗಿತ್ತತಿ, ಮತ್ತೊಂದು ಸಾವಿರ ರೂಪಾಯಿ ಅಣ್ಣ ಇಸ್ಕೊಂಡ, ಅದಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟೆ ನಿಮ್ಮ ಕೈಯಾಗ.
ಏನ ಒಂದ್ ಸಾವಿರ ರೂಪಾಯಿ ಇಸ್ಕೊಂಡ? ಆ ಹುಚ್ಚ ಬಡಿ ಅದಕ್ಕೆ ಇಸ್ಕೊಂಡ? ಅಲ್ಲ ಹುಚ್ಚ ಸುಳೆ ಮಗ್ ಗೊತ್ತಾಗೋದಿಲ್ಲ ತಂಗಿಗೆ ಅವ ಕೊಡ್ಬೇಕ ಏನ ಆ ತಂಗಿ ಕಡೆ ಇಸ್ಕೋಬೇಕ? ನೋ ಇನ್ನ ಇದ ರೂಢ ಹತ್ತಿಗಿತ್ತಿತ್ ನೋಡ್, ಮತ್ತೆ ಒಳ ಬಳ ಬರಾಕತ್ರ ಇದು ಮಾಡಕ್ ಹೋಗ್ಬಿಡವ ನೀನು.
ಇಲ್ಲ ಇಲ್ಲ ಮಾವ, ಅದು ಒಂದು ಏನೋ ಏನೋ ಬೇಕಾಗಿತ್ತಂತೆ ಅರ್ಜೆಂಟ್ ರೊಕ್ಕ, ಹಂಗಾಗಿ ಇಸ್ಕೊಂಡನ. ಇಲ್ಲ ತೋ ಮಾವ, ಹಂಗಾಗದಲ್ಲ, ಹೇಳ್ತೇನೆ. ಪೈತ್ರ ಪೈತ್ರ. ಹಾವ ಬಾಬೆ.
ಇದು ಎದಕ್ ಬಂತು ಮರ ಹೆಣ್ಮಗಳು.
ಅದ್ಗೆಮ್ಮ ಬರ್ರಿ, ಚಾ ಕುಡಿ ಬರ್ರಿ. ಹಾ ಹಾ ಕುಡಿಯೋಣಂತೆ. ಅದು ನಮ್ಮ ಪೈತ್ರನ ಹತ್ರ ಒಟ್ಟು ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ. ಅದೇನ್ ಶಾಂತ ರೊಕ್ಕ ಇದು ಅದಕ್ಕೆ ಇದು ಪೈತ್ರ ಅಂಗಡಿ ಲಾಭದ ಕೊಟ್ಲ ತಗ ಇಡಾಕ, ಹಂಗಾಗಿ ಇಸ್ಕೊಂಡ್ ಕೊಂತೆ ಐದು ಸಾವಿರ ರೂಪಾಯಿ ಕೊಟ್ಟಾಳ. ಆಹಾ, ಐದು ಸಾವಿರ ರೂಪಾಯಿ. ಹ್ಞೂ ಮತ್ತೇನಂತೆ, ಎಲ್ಲ ದುಡ್ಡು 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 ಕೊಟ್ಟಿದ್ದನ್ನು ನನ್ನ ಮಗಳು ಎಲ್ಲ ತನ್ನ ಮಗಳ ಲಗ್ನಕ್ಕೆ ಹಾಕಿ ನನ್ನ ಮಗಳನ್ನ ಬರೆಗೈಲೆ ನಿಲ್ಸೋದಂತ್ರು ಗ್ಯಾರಂಟಿ. ಥು, ಪಾಪ ನನ್ನ ಮಗಳಿಗೆ ಬುದ್ಧಿಲ್ಲ, ಏನೀಕಿ ಮಗಳ ಲಗ್ನ ಮಾಡಕ ನನ್ನ ಮಗಳು ದುಡಿಯಾಕತ್ತಂಗ ಆತು. ಏನು ಮಾಡೋದೆಲ್ಲ ಕರ್ಮ. ಓ ನಸೀಬ್ ಬಿಡ್ರಿ ಶಾಂತ, ನಸೀಬ ಕರೇನ. ಐದು ಸಾವಿರ ರೂಪಾಯಿ ಸೊಸಿ ದುಡ್ಕೊಂಬಂದು ಕೈಯಾಗ ಕೊಟ್ಟಾಳ ಅಂದ್ರೆ ನಸೀಬನ ಬಿಡು, ಚಾನ್ಸ ಹೊಡ್ದಿ. <laughs> ಚಲೋ ಆತ್ ತಗೋ, ಒಟ್ಟು ಐದು ಸಾವಿರ ರೂಪಾಯಿ ಕೊಟ್ಲನ ಸೊಸಿ, ತೆಗಿಟ್ಕೋ ತೆಗಿಟ್ಕೋ.
ಸರೋಜಕರ ನಶೀಬ ನಿಜ ಹೇಳ್ಬೇಕಂದ್ರ ನಿಮ್ ಮಗಂದ್ ಹ್ಮ್ ಬರೇ ತಂಗಿನ್ ಮಾತಾಡ್ಸಕ ಮನಿಗ್ ಕರ್ಯಾಕಂತ ಹೋಗಿ ಒಂದ್ ಸಾವಿರ ರೂಪಾಯಿ ಇಸ್ಕೊಂಡೋಗ್ಯಾನ. ಕೊಡ್ಲಿಲ್ಲ, ಕೊಶಿಲಿಲ್ಲ, ಎದಕ್ಕೂ ಬರ್ಲಿಲ್ಲ, ಬಾರ್ಸ್ಲಿಲ್ಲ, ಏನಿಲ್ದ ಎತ್ತಿಲ್ದ ಒಂದ್ ಸಾವಿರ ರೂಪಾಯಿ ಇಸ್ಕೊಂಡೋಗ್ಯಾನಲ್ಲ ನಶೀಬ್. ನಿಜ ಹೇಳ್ಬೇಕಂದ್ರ ನಿಮ್ ಮಗಂದ ಅವಂದ್ ಆ ಸುನ್ಯಾಂದ. ಇನ್ನ ಈಕಿ ಕೈಯಾಗ ಕೊಟ್ಟಿದ್ದ ಐದ್ ಸಾವಿರ ರೂಪಾಯಿ ನಮ್ಮ ಜ್ಯೋತಿ ಈ ಸ್ಟೇಷನರಿ ಹಾಕಕ ಎರಡೂವರೆ ಲಕ್ಷ ರೂಪಾಯಿ ಸಾಲ ಮಾಡಿದ್ಲ. ಆ ಸಾಲನ ನಮ್ ಜ್ಯೋತಿ ಹರಿದಾಳ. ಹ್ಮ್ ಈ ಗಿರ್ಜಕ್ಕರಿಗೆ ಕೊಟ್ಟು ಮುಟ್ಸಿದ್ ನಮ್ ಜ್ಯೋತಿ. ಆ ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟಿದ್ದ ಜ್ಯೋತಿ ಅಲ್ಲ, ಹಂಗಾಗಿ ಪವಿತ್ರ ಎರಡೂವರೆ ಲಕ್ಷ ರೂಪಾಯಿ ಮುಟ್ಟತನ ತಗೋತಿ, ಆಕಿಗೆ ತೆಗೆದಿಡು, ಮದ್ವಿಗೆ ಅದು ಎದಕಾರ ಬರ್ತತಿ ತೆಗಿಡತ್ತಿ ಅಂತ ಕೊಟ್ಲಕ್ಕಿ. ಹ್ಮ್ ಆಯ್ತು ಅಂತೇಳಿ ಇಟ್ಕೊಂಡಿದ್ದೆ. ನಮ್ದು ಹೆಂಗ್ ನಶೀಬಕತ್ ಹೇಳ್ರಿ? ನಶೀಬ್ ನಿಜ ಹೇಳ್ಬೇಕಂದ್ರ ನಿಮ್ ಮಗಂದು. ಹಾ ಸರೋಜಕ್ಕ.
ಹಾ ಹಾ ಹೌದು, ಒಂದ್ ಸಾವಿರ ರೂಪಾಯಿ ಇಸ್ಕೊಂಡ ಎದಕ್ ಬೇಕಾಗಿತ್ತ ಏನ? ಆ ಫೋನ್ ಪೇದಾಗ ಒಂದ್ ರೊಕ್ಕ ಎಲ್ಲ ಫೋನ್ ಪೇದಾಗ ಸಿಕ್ಕೊಂಡ್ಬಿಟ್ಟಿರ್ತಾವ. ಆ ಕೈ ಖರ್ಚಿಗೆ ನನ್ನ ಕಡೆ ಕೇಳ್ದ, ಫೋನ್ ಪೇದಾಗ ಅದಾವ ಯಾವ ಕೈಯಾಗ ರೊಕ್ಕನೇ ಇಲ್ಲ, ಒಂದ್ ಐದ್ನೂರು ಚಿಲ್ಲರ್ ಇದ್ರು ಕೊಡಿಲ್ಲ ಅಂದ. ಅದಕ್ಕೆ ನನ್ನ ಕಡೆ ಇಲ್ಲಪ್ಪ ಅಂದೆ. ಹಂಗಾಗಿ ಏನಾರ ಇಸ್ಕೊಂಡು ಹೋಗಿರ್ಬೇಕು. ಈ ಫೋನ್ ಪೇ ಒಂದಾಗಿ ಕೈಯಾಗ ಒಂದ್ ರೂಪಾಯಿ ಇರೋದಿಲ್ಲ. ಅವಾಗೆಲ್ಲ ಗಂಡನ ಕಿಸೆದಾಗ ಹೆಣ್ಮಕ್ಳು ರೊಕ್ಕ ಕದೀತಿದ್ರು, ಈಗ ಎಲ್ಲಿಂದ ಕದೀತಾರ? ಫೋನ್ ಕದ್ದಿಟ್ಕೊಂಡ್ರೆ ಸೈ, ಯಾಕಂದ್ರೆ ಎಲ್ಲ ಫೋನ್ದಾಗ ಆಗ್ಬಿಟ್ಟವು. ಫೋನ್ ಪೇ ಫೋನ್ ಪೇ ಮಾತಾಡ್ತಿದ್ರು ರೂಪಾಯಿದ ಅಂಗಡಿಯಾಗ ಒಂದ್ ರೂಪಾಯಿ ಏನಾರ ತಗೋರಿ ಫೋನ್ ಪೇ, ಒಂದ್ ಐದು ರೂಪಾಯಿ ಕುರ್ಕುರ್ ತಗೊಂಡ್ರು ಫೋನ್ ಪೇ, ಎಲ್ಲದಕ್ಕೂ ಫೋನ್ ಪೇ ಆಗ್ಬಿಟ್ಟತಿ. ಹಂಗಾಗಿ ಇಸ್ಕೊಂಡಿರ್ಬೇಕು.
ಅದಕ್ಕಿಸ್ಕೊಂಡೋ ಕೈಯಾಗ ಒಂದ್ ರೂಪಾಯಿ ಖರ್ಚಿಗೆ ಇಲ್ದಂಗ ಆಗಿಸ್ಕೊಂಡ ಯಾರಿಗ್ ಗೊತ್ತು? ಹೌದಿಲ್ಲ, ದುಡಿಯಂಗಿಲ್ಲ, ದುಃಖ ಬಿಡಂಗಿಲ್ಲ, ಮೂರೊತ್ತು ಮನ್ಯಾಗ ಇರ್ತಾನ. ಕೆಲಸ ಹುಡುಕ್ತಾನಿ ಕೆಲಸ ಹುಡುಕ್ತಾನಿ ಅಂತ ಹೋಗ್ತಾನ, ನಾಟಕ ಮಾಡ್ಕೊಂಡು ಮನೆಗೆ ಬರ್ತಾನ. ಮತ್ತು ಸ್ವಂತ ಬಿಸ್ನೆಸ್ ಮಾಡ್ಬೇಕು, ರೊಕ್ಕ ಕೊಡ್ರಿ ಅಂತಾನೆ. ಇದು ಬಿದ್ದರೆ ಎಲ್ಲಿಂದ ರೊಕ್ಕ ಹೊಂದಿಸ್ಕೊಡ್ಬೇಕು? ಹಂಗಾಗೆ ಕೈಯಾಗ ರೊಕ್ಕ ಇಲ್ದಂಗ ಆಗೈತಿ. ಹೆಂಡ್ತಿನಿ ಎಷ್ಟಂತ ಕೇಳ್ತಾನ. ಹೆಂಡ್ತಿ ಹೌದು ಅನ್ನಂಗ ಹತ್ತೆಣ್ಣ ಹತ್ತೆರಡು ಲಕ್ಷ ರೂಪಾಯಿ ನಿಮ್ಮ ಸಾಲ ಬೇರೆ ಹರಿದಾಳ, ಇನ್ನೊಂದು ರೂಪಾಯಿ ಏನಾರ ಖರ್ಚಿಗೆ ಒಳ ಬಳ ಕೇಳಾಕತ್ರ ಹೆಂಗ್ ಕೇಳ್ತಾನ? ಹಂಗಾಗಿ ತಂಗಿ ಕಡೆ ಕೇಳಿಸ್ಕೊಂಡು ಹೋಗ್ಯಾನ ಅಷ್ಟೇ. ಆ ಏನು ಫೋನ್ ಪೇದಾಗ ಒಂದು ರೂಪಾಯಿನೂ ಏನು ರೊಕ್ಕ ಇದ್ದಂಗಿಲ್ಲ. ನೀವು ಸುಮ್ಮನೆ ಅದನ್ನ ಹೇಳ್ಬೇಡ್ರಿ, ನಾವೇನು ನಂಬಲ್ಲ. ನಮಗೆ ಗೊತ್ತು ಅವ್ನ ಕಿಮ್ಮತ್ತು ಏನಂತೇಳಿ.
ಅಲ್ಲ ರೀ ಸುಮ್ಮನೆ ರೀ. ಅಲ್ಲ ಹಂಗೇನ ನಾನು ಇಷ್ಟೂರಾಗಿ ಮಾತಾಡ್ತೀರಿ? ಆ ತ ಇಲ್ಲಪ್ಪ, ರೊಕ್ಕ ಇರ್ತಾವ ಅವ್ನ ಕಡೆ ಹಾಕಿರಲ್ಲ. ತಾ ಹೆಂಡತಿ ದುಡ್ದಿದ್ ರೊಕ್ಕ ಅವಂಗೆ ಎದಕ್ ಬೇಕು? ಆಕಿ ದುಡ್ಕೊಂಬಂದು ಆಕಿಗೆ ಇಟ್ಕೋತಾಳ ಅಲ್ಲ. ಹತ್ತೆರಡು ಲಕ್ಷ ರೂಪಾಯಿ ಸಾಲ ಹರಿಯಾಕನ್ನಕ್ಕೇನೆ ಮತ್ತಲ್ಲ ಮತ್ತ ಹರಿ ಹರಿಬೇಕಾಕತಿ ಒಂದೊಂದ್ಸಲ. ಯಾಕಂದ್ರೆ ಎಷ್ಟಾದ್ರೆ ಗಂಡನ ಮನಿ ನೋಡ್ರಿ. ಹ್ಮ್ ಈಗ ನಾಳೆ ಹೌದ ನಂಗೆ ಹೊಲ ಎಲ್ಲ ಕೆ ಎಚ್ ಬಿ ಪ್ಲಾಟಿಗೆ ಹೋಗ್ಯಾವು. ನಾಳೆ ಪ್ಲಾಟ್ ಬಂದ್ವು ಅಂದ್ರೆ ಒಂದೊಂದು ಇಪ್ಪತ್ತು ಲಕ್ಷ ಹದಿನೈದು ಲಕ್ಷ ಮೂವತ್ತು ಲಕ್ಷಕ್ಕೆ ಮಾರಾಟ ಮಾಡ್ತೀವಿ. ಎಲ್ಲ ರೊಕ್ಕ ಯಾರಿಗೆ ಹೋಗತಿ? ಅವರಿಗೆ ಸೈ ಅಲ್ಲ, ಹೌದಿಲ್ಲ? ಏನ್ ನಮ್ಗೆ ಕೊಡ್ತಾರ? ಇಲ್ಲಪ್ಪ, ಎಲ್ಲ ಅವ್ರಿಗೆ ಸೈ. ನೀವು ಯಾಕೆ ಹಂಗೆ ತಿಳ್ಕೊಂತೀರಿ? ಅದ್ರ ಸಂಬಂಧ ಹರಿದಿರ್ತಾರ, ನಾವೇನು ಅವ್ರಿಗೇನು ಕಡಿಮೆ ಮಾಡಿ ಏನು ಇಟ್ಟಿಲ್ಲ. ಬಿಡ್ರಿ ಹೋಲತ್ತಾಗ. ಅಂದಾಗ ನಾ ಬಂದಿದ್ದು ಶಾಂತ ಒಂಚೂರು ಪವಿತ್ರ ಅಂತೇಳಿ ಏನೋ ಕೇಳೋಣ ಹೇಳೋಣ ಅಂತ ಬಂದೆ. ಈ ಮಾತಿನ ಲಕ್ಷದಾಗ ಮರ್ತೇ ಬಿಟ್ಟೆ. ಹೌದತ್ತಿಯಮ್ಮ, ನೀವು ಮಾತಾಡ್ರಿ, ಒಂಚೂರು ಚಾ ಮಾಡ್ಕೊಂಬರ್ತೇನೆ ತಡಿ. ಏ ಬೇಡ ಬೇಡ ಬೇಡ, ಚಾ ಕುಡಿಬಾರ್ದು. ನಾನಂತೂ ಸಕ್ಕರೆ ಚಾ ಬಿಟ್ಟೇನಿ, ಬೆಲ್ಲದ ಚಾ ಬಿಟ್ಟೇನಿ. ಬೆಳಗ್ಗೆದ್ದು ಅದು ಎಂತದ ಎಂತದ ಗಿರಿಂಟಿ. ಈಗೆಲ್ಲ ನಮ್ಮ ಮನೆಗೆ ಗಿರಿಂಟಿನೇ ಕುಡಿಯೋದು. ಹ್ಞೂ ನನ್ನ ಸೊಸಿ ರೂಢ ಮಾಡ್ಯಾಳ ಅದನ್ನ. ನಿಮ್ಮ ಮಾವ ನಿಮ್ಮ ಅಣ್ಣ ಒಬ್ರೆ ಚಾ ಬೇಕು ಚಾ ಬೇಕು ಅಂತ ಬಡ್ಕೊಳ್ಳೋದು. ಅವ್ರಿಗೆ ಎಷ್ಟು ಹೇಳಿದ್ರು ಕೇಳಲ್ಲ. ಆದ್ರೂ ಒಂದೊಂದ್ಸಲ ನಾನೇ ಬಲವಂತ ಮಾಡಿ ಗಿರಿಂಟಿ ಕೊಟ್ಟಿರ್ತೀನಿ. ನಮ್ಮ ಮನೆಗೆ ತುಟ್ಟೆವಾದು ಚಾ ಪುಡಿಕಿಂತ ಎರಡು ಪಟ್ಟು ರೊಕ್ಕ ಹೆಚ್ಚಿಗೆ ಗಿರಿಂಟಿ ಕುಡಿತೀವಿ ನಮ್ಮ ಮನ್ಯಾಗ ಗೊತ್ತಾನ. ಬೆಳಗ್ಗೆದ್ದೆ ಅದು ಸಪ್ಪನೆ ಅಂತ ಇರ್ತೈತಿ, ಅದನ್ನ ನಾನು ನೀರಾಗ ಹಾಕಿ ಕುದಿಸೋದು. ಆ ಸ್ವಲ್ಪ ಇಸಿ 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 ಕೈ ಕೈನೇ ಇರ್ತೈತಿ, ಅದನ್ನೇ ಕುಡಿಯೋದು ಗ್ರೀನ್ ಟೀ. ಹ್ಞೂ ನಿಮ್ಮ ಮನೆಗೆ ಗ್ರೀನ್ ಟೀ ಐತೆನಾ?
ಈ ದೌಲತ್ತಿಗೆ ಏನು ಕಡಿಮೆ ಇಲ್ಲ.
ನಮ್ಮ ಮನ್ಯಾಗ ಎಲ್ಲಿಂದ ಬರ್ಬೇಕತ್ತಿಯಮ್ಮ ಗಿರಿಂಟಿ ಪರಿಂಟಿ ಎಲ್ಲ? ಇಲ್ಲ ಇಲ್ಲ, ಯಾ ಗಿರಿಂಟಿನೂ ಇಲ್ಲ, ಯಾ ಗೋರಂಟಿನೂ ಇಲ್ಲ. ಬಿಡಂಗಾರ ಬೇಡ. ನೀವು ವಯಸ್ಸಾದ್ಮೇಲೆ ಸ್ವಲ್ಪ ಈಗ ವಯಸ್ಸಾಗೈತಿ, ಆಗ ವಯಸ್ಸಾತು, ಈ ಬಿ ಪಿ ಶುಗರು ಇವೆಲ್ಲ ಹೆಚ್ಚಾಗ್ಯಾವ. ಅದಕ್ಕೆ ನಾವು ಬಿಟ್ಬಿಟ್ಟೇವಲ್ಲ, ನೀವು ಹಂಗೆ ಬಿಟ್ಟು ಬಿಡ್ರಿ.
ಯಾರಿಗೆ ನಿಮಗ್ ಬಂದತೆ?
ಇಲ್ಲ ಇಲ್ಲ, ನಮಗೆ ಎಲ್ಲಿಂದ ಬರ್ಬೇಕ, ನಾವು ಬಿಟ್ಟೆ ಭಾಳ ದಿನ ಆತ. ಇದು ನಾನು ನಿಮಗೆ ಬಂದಿಗಿಂದ ಅಂತ ಹೇಳಿದ್ದೆ, ಹೋಗ್ಲಿ ಬಿಡ್ರಿ. ಪವಿತ್ರ, ಅದೇನು ಗೊತ್ತಾ, ಮನ್ಯಾಗ ಕೆಲಸ ಮುಗಿದ್ಮೇಲೆ ಖಾಲಿ ಕುಂದಿರ್ತೇನೆ, ಕುಂತ್ ಕುಂತ ಏನು ಮಾಡೋದೈತಿ ಹೌದಿಲ್ಲ? ಕೆಟ್ಟ ಬ್ಯಾಸರ ಆಗ್ಬೇಕತ್ತವ. ನೀನು ಬೇರೆ ಹೋಟೆಲ್ ಅದಿ, ಪಾಪ ನಿನಗೂ ಬೆಕ್ಕಿಗೆ ಅಂಗಡ್ಯಾಗ ಎಲ್ಲ ಮಾಡ್ಕೊಳಕ ಒಂದೊಂದ್ಸಲ ತ್ರಾಸ ಬೇರೆ ಆಕ್ಕತಿ. ಅದ್ರ ಸಂಬಂಧ ನಾ ಹೇಳೋದಾದ್ರೆ ನಾನು ಕೆಲ್ಸ ಮುಗಿಯತ್ಲೆ ನಾನು ಬಡ ಬಡ ಜಳಕ ಮಾಡಿ ನೀ ಅಂಗಡಿಗೆ ಹೋಗತ್ಲೆ ಬಂದ್ಬಿಡ್ತೇನೆ. ಕಸ ಗಿಸ ಹೊಡೆದು ಕಲ್ ಒರೆಸ್ಕೊಟ್ಟು ಏನು ಒಟ್ಟು ಒಗತ್ ಮಾಡಿಕೊಟ್ಟು ಆಮೇಲೆ ನಿನ್ನ ಜೊತೆಗೆ ಅಲ್ಲೇ ಕೊಡೋದು ತಗೊಳ್ಳೋದು ಗಿರಾಗಿ ಜೊತೆ ಕುಂತೆ ಅಂದ್ರೆ ಅಡುಗೆ ಮಾಡಿಟ್ಟು ಒಂಚೂರು ಹಗರಕತ್ತಲ್ಲ, ಅದಕ್ಕೆ ಬರೋಣ ಅಂತ ನಾಳೆಯಿಂದ ಬರ್ತೇನೆ. ಇಲ್ಲವಾ ನಾನೆಲ್ಲಿ ಕಸ ಹೊಡಿತೀನಿ? ಕಸ ಹೊಡಿಯಲ್ಲ, ಮಾ ಮಾವನ ನನ್ನ ಜೊತೆ ಬರ್ತೈತಿ. ಬೆಳಗ್ಗೆನ ಅಂಗಡಿ ಬಾಗ್ಲ ತೆಗೆದು ಒಂದು ಸ್ವಲ್ಪ ಸಾಮಾನು ಚಲ ಬಿಲ್ಲೆ ಆಗಿರ್ತಾವಲ್ಲ, ಮಂದಿ ನೋಡಿ ಗಿಡಿ ಅವನ್ನೆಲ್ಲ ಸ್ವಲ್ಪ ಹೊಂದಿಸ್ಕೋತೀನಿ. ಅಷ್ಟ್ರಾಗ ಮಾವಾರ ಅಂದ್ರೆ ಎಲ್ಲ ಕಸ ಹೊಡೆದು ಅಂಗಳಾನು ಕಸ ಹೊಡೆದು ಸೋಮವಾರ ಇದ್ರೆ ಕಲ್ಲು ಒರೆಸ್ತಾರ. ನಾ ಒರ್ಸೋದೇ ಸೋಮವಾರ, ಗುರುವಾರ, ಶುಕ್ರವಾರ ಅಷ್ಟೇ. ಉಳಿದಿದ್ದ ದಿನ ಕಲ್ಗಿಲ್ ಒರ್ಸಲ್ಲ, ಯಾಕಂದ್ರೆ ಅಡ್ಡಾಡದ ಜನನೇ ಜಿ ಇರ್ತಾರ, ಎಲ್ಲಿ ಒರ್ಸ್ಕೊಂಡ್ ಕುಂದ್ರದು. ಅದು ಉಳಿದಿದ್ದ ದಿನ ಒರ್ಸಲ್ಲ, ಮೂರು ದಿನ ಅಷ್ಟೇ ಒರೆಸ್ತೀನಿ. ಅದು ಒರೆಸ್ತೀನಿ ಅನ್ನೋಕೇನು ಒರೆಸ್ತಾನೆ ಮಾವ ಒರೆಸ್ತತಿ. ಇದು ಆಮೇಲೆ ಧೂಳ ಗ್ಲಾಸಿನ ಮ್ಯಾಗೆಲ್ಲ ಇದ್ದಿದ್ದು ಮಾವನೇ ಒರೆಸಿರ್ತಾರ. ನನಗೇನು ಅದು ಕಸ ಹೊಡೆಯೋ ಕಲ್ಲು ಒರೆಸೋದ್ರ ಬಗ್ಗೆ ಟೆನ್ಷನ್ನೇ ಇಲ್ಲ. ನೀ ಯಾಕೆ ಚಿಂತೆ ಮಾಡ್ತಿ? ಬೇಡ, ನೀನೇನು ಬರೋದು ಬೇಡ, ನಾನು ಮಾಡ್ಕೋತೀನಿ. ಹೌದು ಅತ್ತಿಗೆಮ್ಮ, ಅದು ಅಂದ್ರೆ ಏನಂದ್ರೆ ಡಾಕ್ಟ್ರು ಇವ್ರಿಗೆ ಒಂದ್ ಸ್ವಲ್ಪ ಕೈ ಮೈಗೆ ಕೆಲಸ ಕೊಡ್ರಿ, ಮೊದ್ಲು ಹೊಲ್ದಾಗ ಮಾಡ್ತಿದ್ರಿ, ಈಗ ಹಂಗೆ ಕುಂದ್ರಕ್ ಹೋಗ್ಬೇಡ್ರಿ, ವಯಸ್ಸಾದಂಗೆ ಸ್ವಲ್ಪ ವ್ಯಾಯಾಮ ಆಗ್ಬೇಕು ಅಂದ್ರಲ್ಲ, ಹಂಗಾಗಿ ಇವ್ರ ಈಗ ದಿನಾನು ಅಕ್ಕಿ ಬೇರೆ ಹೊಟ್ಟಿಲ್ಲದಾಳಲ್ಲ, ಹಂಗಾಗಿ ದಿನಾನು ಇವರೇ ಹೋಗ್ತಾರ ಕಸ ಗಿಸ ಹೊಡೆದೆಲ್ಲ ಸ್ವಚ್ಛ ಮಾಡ್ಕೊಡಕ್. ಅಂಗಳ ಎಲ್ಲ ಇವರೇ ಕಸ ಹೊಡೆದು ಒಂದು ಎರಡು ಚರಿಗೆ ನೀರು ಉಗ್ಗಿ ಬರ್ತಾರ. ಅಲ್ಲ ಆತು, ಅದು ಗಂಡು ಮಕ್ಳು ಕಸ ಹೊಡೆದ್ರೆ ಏನು ಚೆನ್ನಾಗಿರ್ತೈತಿ, ಅದಕ್ಕೆ ನಾನೇ ಹೋಗೋಣ ಅಂತ. ಇನ್ನಾಗ ನಾನೇ ಹೋಗ್ತೀನಿ ತಗೋರಿ.
ಬೇಡ ಬೇಡ ಬೇಡ, ಆ ತ್ರಾಸ ಏನ್ ತಗೋಬೇಡ್ರಿ. ಮನ್ಯಾಗ ನಿಮ್ ಸೊಸಿ ಇತ್ತಂಗ್ ಕಡ್ಡಿ ತೆಗೆದಿತ್ತಾಗ ಇಡಲ್ಲ, ಒಂದ್ ನೂಲ್ ಎಳಿನೂ ಕೆಲಸ ಮಾಡಲ್ಲ, ಎಲ್ಲ ಕೆಲಸ ನೆಮ್ ತಲೆ ಮ್ಯಾಗ ಬಿದ್ದತಿ ಅಂತ ಅಂತಿರ್ತೀರಲ್ಲ, ಬೇಡ ಪಾಪ, ಅಲ್ಲೇ ಬೇಕಾದಷ್ಟು ಕೆಲಸ ಇರ್ತೈತಿ. ಸೊಸಿ ಏನಾಕೇನಿ ತನ್ನ ಕಡ್ಡಿ ತೆಗೆದಿತ್ತಾಗ ಇಡೋದಲ್ಲ, ನನಗೂ ಗೊತ್ತು. ಪಾಪ ಅಷ್ಟು ಸೊಸಿ ಚಾಕ್ರಿ ಮಾಡಿ ಮನ್ಯಾನ ಕೆಲಸ ಮುಗಿಸಿ ಯಾಕೆ ಮತ್ತೆ ಅಂಗಡಿಗೆ ಬರ್ತೀರಿ? ನಾವ್ ಅದೇವಿ ಬೇಡ, ನನ್ ಏನ್ತದಾಳ, ನಾವು ಇಷ್ಟು ಮಂದಿ ಇದೇವೆ ಮಾಡ್ಕೊಂತೀವಿ, ನೀವು ಆರಾಮಾಗಿ ನಿಮ್ಮ ಮನ್ಯಾನ ಕೆಲಸ ಅಷ್ಟು ಮಾಡ್ಕೊಂಡು ಇರ್ರಿ, ನೀವೇನು ಬರೋದು ಬೇಡ ಅಂಗಡಿಗೆ. ಅಲ್ಲ ಪಾಪ ನಿಮ್ಮ ಒಳ್ಳೇದಕ್ಕೆ ಹೇಳಿದ್ದು, ನಿಮಗೂ ಬರ್ಬರ್ತಾ ವಯಸ್ಸಲ್ಲಿ ನೋಡು, ವಯಸ್ಸಾಗ ವಯಸ್ಸು ಆಗೈತಿ, ಅದಕ್ಕೆ ಮತ್ತು ನಿಮ್ಗೆ ಯಾವ್ದಾರು ಕಾಯಿಲೆ ಬಂದು ಅಡ್ಗಾಯಿಸ್ಕೊಂಡ್ರಿ ಏನು ಮಾಡ್ತೀರಿ?
ಎಲ್ಲ ಎಂತ ಸೊಕ್ಕು ನೋಡಿ ಅವಂಗ. ಅದೇ ನಾನು ಹೋದ್ರೆ ಕೈ ಸಿಗ ರೊಕ್ಕ ಕಡಿಮೆ ಆಕತ್ತಲ್ಲ, ಕುಡಿಯಾಕ ಐವತ್ತ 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 ಐವತ್ತು ಅಂತ ತೊಗೊಂಡು ಎಸ್ಕೇಪ್ ಆಗ್ಬೇಕಲ್ಲ ಇವ. ನಾನು ಹೋದ್ರೆ ಎಲ್ಲದಕ್ಕೂ ಕತ್ರಿ ಬೀಳ್ತೈತಿ, ಅದಕ್ಕೆ ನಾನು ಬರೋದು ಬೇಡ ಅಂತಾನ. ಈಕಿ ಬುಬ್ಣಿ ಮತ್ತು ನನ್ನ ಕೈಯಾಗ ರೊಕ್ಕ ಕೊಡ್ತಾರ, ಈಗ ಇವರು ಹೊಂಟ್ಲಂದ್ರೆ ಹೆಂಗ ಏನೋ ಯಾಕೆ ಬೇಕು ಅಂತೇಳಿ ಅರ್ಧ ಈಕಿಗೂ ಸಮಾಧಾನ ಇಲ್ಲ. ನನ್ನ ಮಗಳು ಶಾಣೆ ಇಲ್ಲಲ್ಲ, ಅದನ್ನು ಹೇಳು ಏನು ಮಾಡೋದು? ಅಲ್ಲ ಆದ್ರೂ ಬರ್ತಿದ್ನೇವ, ಬೇಡವಾ ನಿನಗೆ ಮನ್ಯಾಗ ಕೆಲಸ ಬೇಕಾದಷ್ಟಕತಿ, ಯಾಕೆ ತಲೆ ಕೆಡಿಸ್ಕೋತಿ? ಹ್ಞೂ ಆಯ್ತು ಬಿಡವ, ಮತ್ತೆ ಬೇಡ ಬೇಡ ಅಂತಂದ್ರೆ ಏನು ಮಾಡೋಕ್ಕಾಕತಿ, ಬಲವತ್ಲೆ ಬರಲ್ಲ ನನ್ನ. ಸರಿ ಆಯ್ತು ಹಂಗಾರೆ ಮನೇನ ಕೆಲಸ ಮಾಡ್ಕೊ, ಒಂದು ಮನೆಂದಂತ ನಾನು ಹಂಗಾರೆ ನೀವು ಮಾಡ್ಕೊ, ನಿಮ್ಮ ಮತ್ತೆ ಅವ್ರು ಬರ್ತಾ ಅಣ್ಣಾರು ಬರ್ತಾರಂದ್ರೆ ಆಯ್ತು. ಸರಿ ನಮ್ಮ ಮನೆ ಕಡೆ ಹೋಲೆ, ಇರೋ ಕೆಲಸ ಎಲ್ಲ ಹಂಗೆ ಬಿಟ್ಕೊಟ್ಟು ಅರ್ಜೆಂಟಿಗೆ ಬಂದ್ಬಿಟ್ಟೆ ಹೋಗ್ತೀನಿ. ಅಲ್ಲ ಅದಕ್ಕೆ ಚಾ ಕುಡ್ದೋಗ್ರಿ.
ಅಯ್ಯೋ ಶಾಂತ, ನೀ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಪಾಪ ಅವ್ರು ಚಾ ಕುಡಿಯಲ್ಲ, ಬಿ ಪಿ ಶುಗರು ಇನ್ನು ಸುಡ್ಗಾಡ್ ಸೊಂಟಿಕೊಂಬ ಕಾಯಿಲೆ ಎಲ್ಲ ಅಟ್ಕಾಯಿಸ್ಕೊಂತಾವು, ನಾವು ಬಿಟ್ಟೇವಿ. ಅದೆಂತದ ಗೋರಂಟಿ ಕುಡಿತಾರಂತಲ್ಲ ಅವ್ರು, ಕುಡಿಲಿ ಬಿಡು. ಏನಿಂದೊಂದು ಆಮೇಲೆ ಇನ್ನೊಂದು ಕಪ್ ಚಾ ಕುಡ್ದು ಹೋಗೋದಕ್ಕೂ ಅವ್ರಿಗೆ ಶುಗರ್ ಬಂದು ಸೇರೋದಕ್ಕೂ ಆಮ್ಯಾಗ ಇವ್ರ ಮನೆ ಚಾ ಕುಡ್ದೆ ಹಿಂಗಾತು ಅಂತೇಳಿ ಅದೊಂದು ಕೆಟ್ಟ ಮಾತನ. ಬೇಡ ಸುಮ್ಮನೆ ಇರು ಪಾಪ, ಹಂಗ ಅವ್ರು ಮೊದಲೇ ಭಾಳ ಡೇಟ್ನ್ಯಾಗ ಅದಾರ, ಹಂಗಿದ್ದಾಗೆಲ್ಲ ಡಿಸ್ಟರ್ಬ್ ಮಾಡಬಾರ್ದು. ಹ್ಞೂ ಡಿಸ್ಟರ್ಬ್ ಮಾಡಿದ್ರೆ ಒಂಥರ ಸರಿ ಅನ್ಸಲ್ಲ. ನೀ ಸ್ವಲ್ಪ ಬಾಯಿ ಮುಚ್ಕೊಂಡಿರ.
ಹಾ ಸರಿ, ನಾ ಬರ್ತೇನೆ.
ಆಗಾಗ ಬರ್ತಿರ್ರಿ, ಇಂಥ ಹಿತಬೋಧನೆಗಳನ್ನ ಮಾಡ್ತಾ ಇರ್ರಿ. ಹೋಗವ, ಊಟ ಮಾಡಿ ಒಂದಿಟ್ಟು ಹಂಗಾತ ಮಕ್ಕು ಹೋಗ, ಆರಾಮ್ ಬೆನ್ನಚ್ಚಿ ಪಾಪ ಹೋಗು. ನನಗಾದ್ರೆ ಮಾತಿಗೆ ಮಾತು ಮಾತಿಗೆ ಮಾತು ಹೊಳ್ಳಿ ಮಾತಾಡ್ತಿ. ಆ ಆಕೆ ಅಂದಿದ್ದಕ್ಕೆ ತಿರ್ಗಿ ಸುತ್ರ ಕೊಡಕ್ ಬರಂಗಿಲ್ಲ ನಿನಗ. ನಿನ್ನ ಹಿಡಂಬಿ ಅಲ್ಲೇ ಗಿಡ್ಡ ಮುಳ್ಳಿ. ಆಕೆ ಎಷ್ಟು ಮಾತಾಡಿದ್ರು ಬಾಯಿ ಮುಚ್ಕೊಂಡು ಸುಮ್ಮನೆ ಇದೆಯಲ್ಲ. ನಿನ್ನ ಮಕ ನೋಡಿ ನಿಂದ ಹೆಂಗೈತಿ ನಿಂದು ಹೊತ್ತಿ ತಲೆ ಪಟ್ಟೆಗೈತಿ.
ನಾನೇನು ಮಾತಾಡೋದಪ್ಪ, ಎಲ್ಲ ನೀವೇ ಮಾತಾಡಿದ್ರಲ್ಲ.
ಹಾ, ಹಿಂಗೆ ಮಾತಾಡಿದ್ರೆ ದಾರಿಗೆ ಬರೋದು, ಇಲ್ಲ ಅಂದ್ರೆ ಭಾಳ ಮಾತು ಎರ್ರ ಬಿರ್ರಿ ಹೊಕ್ಕವರು ಮತ್ತೆ. ನಶೀಬ ನಶೀಬ.